ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯದಲ್ಲಿ ಈಗ ಧರ್ಮಸ್ಥಳ ಪ್ರಕರಣದ ಸುದ್ದಿ ಜೋರಾಗ್ತಾ ಇದೆ. ಧರ್ಮಸ್ಥಳದ ಪ್ರಕರಣದ ವಿಚಾರವಾಗಿ ಸದನದಲ್ಲಿಯೂ ಕೂಡ ಜೋರು ರೀತಿಯಾಗಿ ಚರ್ಚೆಗಳು ಆಗ್ತಾ ಇರುವಂತಹ ಸಂದರ್ಭದಲ್ಲಿಯೇ ಕೇಂದ್ರದಲ್ಲಿ ಒಂದು ಮಹತ್ವವಾದಂತಹ ಬೆಳವಣಿಗೆಯಾಗಿದೆ. ಅದು ಕೂಡ Rahul Gandhi ಮಾಡಿರುವಂತಹ ವೋಟ್ ಚೋರಿ ಆರೋಪದ ವಿಚಾರವಾಗಿ. ವೋಟ್ ಚೋರಿ ಆರೋಪ ಈಗ ಯಾವ ಮಟ್ಟಿಗೆ ಬಂದಿದೆ ಅಂದರೆ ಕರ್ನಾಟಕ ವಿಧಾನಸಭೆಯನ್ನು ವಿಸರ್ಜನೆ ಮಾಡುವ ಹಂತಕ್ಕೂ ಕೂಡ ಬಂದಿದೆ. ಹಾಗಾದರೆ ವೋಟ್ ಚೋರಿ ವಿಚಾರದಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದ್ದಾವೆ ಮತ್ತು Rahul Gandhi ಅವರಿಗೆ ಎಲೆಕ್ಷನ್ ಕಮಿಷನ್ ಕೊಟ್ಟಿರುವಂತಹ ತಿರುಗೇಟು ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಈ ವೋಟ್ ಚೋರಿ ವಿಚಾರದಲ್ಲಿ Rahul Gandhi ಸಿಡಿದೆದ್ದಿದ್ದಾರೆ. ಸದನದಲ್ಲಿಯೂ ಕೂಡ Rahul Gandhi ಅಬ್ಬರಿಸಿದ್ದಾರೆ. ಆ ನಂತರದಲ್ಲಿ ಪ್ರೆಸ್ ಮೀಟನ್ನು ಮಾಡಿ ಎಲೆಕ್ಷನ್ ಕಮಿಷನ್ನ ಈಗಿನ ಮುಖ್ಯಸ್ಥರಾಗಿರುವಂತಹ ಜ್ಞಾನೇಶ್ ಅವರನ್ನು ಕೆಳಗಡೆ ಇಳಿಸಬೇಕು ಅನ್ನೋದಕ್ಕೆ ಒಂದು ವಾಗ್ದಂಡನೆಯನ್ನು ಕೂಡ ಮಾಡೋದಕ್ಕೆ ಮುಂದಾಗಿದ್ದಾರೆ. ಆದರೆ ಗೆಳೆಯರೆ, ಇಲ್ಲಿ Rahul Gandhi ಅವರಿಗೆ ವಾಗ್ದಂಡನೆಯನ್ನು ಮಂಡಿಸಿದ್ರೆ ಅದು ವರ್ಕ್ ಆಗೋದಿಲ್ಲ ಅನ್ನೋದು ಚೆನ್ನಾಗಿಯೇ ಗೊತ್ತು. ಯಾಕೆಂದರೆ ಎಲೆಕ್ಷನ್ ಕಮಿಷನ್ನ ಮುಖ್ಯಸ್ಥರನ್ನ ಕೆಳಗಡೆ ಇಳಿಸಬೇಕು ಅಂದರೆ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಮೂರನೇ ಎರಡರಷ್ಟು ಬಹುಮತ ಇರಬೇಕು. ಅಷ್ಟು ಮತಗಳು ಬಂದರೆ ಮಾತ್ರ ಎಲೆಕ್ಷನ್ ಕಮಿಷನ್ನ ಆಯೋಗದವನ್ನ ಅಂದರೆ ಚುನಾವಣಾ ಆಯೋಗದ ಮುಖ್ಯಸ್ಥರನ್ನ ಕೆಳಗಡೆ ಇಳಿಸೋದಕ್ಕೆ ಸಾಧ್ಯ ಆಗುತ್ತೆ. ಆದರೆ ವಿಪಕ್ಷಗಳಿಗೆ ಆ ಬಲ ಇಲ್ಲ ಅನ್ನೋದು ಗೊತ್ತಿದ್ರೂ ಕೂಡ ಈ ವಿಚಾರದಲ್ಲಿ ಸೌಂಡ್ ಮಾಡಲೇಬೇಕು ಅಂತ ಈಗ ವಾಗ್ದಂಡನೆಯನ್ನ ಮಂಡಿಸೋದಕ್ಕೆ ಮುಂದಾಗಿದ್ದಾರೆ. ವಾಗ್ದಂಡನೆಯಂತೂ ಮಂಡನೆ ಆಗತ್ತೆ, ಆದರೆ ಅದಕ್ಕೆ ಬಹುಮತ ಅಂತೂ ಸಿಗೋದಿಲ್ಲ. ಇದಂತೂ ಕನ್ಫರ್ಮ್ ಆಗಿರುವಂತಹ ಟೈಮಲ್ಲೇ ಈಗ ಚುನಾವಣಾ ಆಯೋಗ Rahul Gandhi ಅವರಿಗೆ ನೇರವಾಗಿರುವಂತಹ ತಿರುಗೇಟನ್ನು ಕೊಟ್ಟಿದೆ. ಯಾವ ಮಟ್ಟಿಗೆ ತಿರುಗೇಟನ್ನು ಕೊಟ್ಟಿದೆ ಅಂದರೆ Rahul Gandhi ಅವರು ಇದಕ್ಕೆ ಯಾವ ರೀತಿಯಾಗಿ ಪ್ರತ್ಯುತ್ತರ ಕೊಡಬೇಕು ಅನ್ನೋದು ಕೂಡ ಅವರಿಗೆ ಗೊತ್ತಾಗ್ತಾ ಇಲ್ಲ. ಗೆಳೆಯರೆ, ಸುಪ್ರೀಂ ಕೋರ್ಟ್ ಆದೇಶವನ್ನು ಕೊಟ್ಟಿತ್ತು ಚುನಾವಣಾ ಆಯೋಗಕ್ಕೆ. ಏನು ಆದೇಶವನ್ನು ಕೊಟ್ಟಿತ್ತು ಅಂದರೆ, ನೀವು ಆಗಸ್ಟ್ ಇಪ್ಪತ್ತೈದರ ಒಳಗಾಗಿ ಬಿಹಾರದಲ್ಲಿ ಯಾವ್ಯಾವ ವೋಟರ್ಸ್ ಅನ್ನ ನೀವು ವೋಟರ್ ಲಿಸ್ಟಿಂದ ಡಿಲೀಟ್ ಮಾಡಿದ್ದೀರಾ ಅದೆಲ್ಲವನ್ನೂ ಕೂಡ ಪಬ್ಲಿಕ್ ಡೊಮೇನ್ಗೆ ನೀವು ಅದನ್ನು ಹಾಕಬೇಕು ಅಥವಾ ಸಾರ್ವಜನಿಕವಾಗಿ ಅದನ್ನು ನೀವು ಪ್ರದರ್ಶನ ಮಾಡಬೇಕು ಅನ್ನುವಂತಹ ಒಂದು ಆದೇಶವನ್ನು ಕೊಟ್ಟಿತ್ತು. ಆ ಆದೇಶವನ್ನು ಸ್ವೀಕಾರ ಮಾಡಿದಂತಹ ಚುನಾವಣಾ ಆಯೋಗ ಒಟ್ಟು ಅರವತ್ತೈದು ಲಕ್ಷ ಮತದಾರರ ಪಟ್ಟಿಯನ್ನು ಯಾಕೆ ನಾವು ಡಿಲೀಟ್ ಮಾಡಿದ್ದೇವೆ ಅನ್ನೋದನ್ನು ವಿತ್ ಪ್ರೂಫ್ ಸಮೇತ ಕೊಟ್ಟಿದ್ದಾರೆ ಮತ್ತು ಆ ಎಲ್ಲ ಹೆಸರುಗಳನ್ನು ಪಬ್ಲಿಕ್ ಆಗಿ ಈಗ ಅವರ ವೆಬ್ಸೈಟ್ನಲ್ಲಿ ಸಿಗೋ ತರಹದಲ್ಲಿ ಮಾಡಿದ್ದಾರೆ. ಅದರಲ್ಲಿ ಕೆಲವು ಡಬಲ್ ಅಂದರೆ ಕಾಪಿ ಆಗಿರುವಂತಹ ಓಟುಗಳು, ಅಂದರೆ ಬೇರೆ ಬೇರೆ ಅಡ್ರೆಸ್ನಲ್ಲಿ ಇರುವಂತಹ ಓಟುಗಳು, ಇನ್ನೊಂದಿಷ್ಟು ಜನ ಆಲ್ರೆಡಿ ಸತ್ತು ಹೋಗಿರುವಂತಹ ಓಟುಗಳು, ಮತ್ತೊಂದಷ್ಟು ಜನದ ಯಾವ ದಾಖಲೆಗಳೂ ಕೂಡ ಇಲ್ಲದೇ ಇರುವಂತಹ ಮತದಾರರಿದ್ದಾರೆ. ನಾವು ಯಾಕೆ ಇವರನ್ನ ಮತದಾರರ ಪಟ್ಟಿಯಿಂದ ಕೈಬಿಟ್ಟಿದ್ದೇವೆ ಅನ್ನೋದಕ್ಕೆ ಈಗ ಚುನಾವಣಾ ಆಯೋಗ ಸ್ಪಷ್ಟವಾಗಿರುವಂತಹ ದಾಖಲೆಯನ್ನ ತನ್ನ ಅಧಿಕೃತ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಿದೆ. ಸುಪ್ರೀಂ ಕೋರ್ಟ್ ಕೊಟ್ಟಿರುವಂತಹ ಆದೇಶವನ್ನು ಈಗ ಚುನಾವಣಾ ಆಯೋಗ ಪೂರ್ತಿಗೊಳಿಸಿದೆ. ಸುಪ್ರೀಂ ಕೋರ್ಟ್ ಆದೇಶ ಮಾಡಿ ಒಂದು ದಿನದ ಒಳಗಾಗಿ ಇದೆಲ್ಲವನ್ನೂ ಕೂಡ ಚುನಾವಣಾ ಆಯೋಗ ಮಾಡಿದೆ. ಈಗ ಚುನಾವಣಾ ಆಯೋಗ ನೇರವಾಗಿ Rahul Gandhi ಅವರಿಗೆ ಸವಾಲು ಹಾಕಿದೆ. ನೀವು Vote Chori ಅನ್ನುವಂತಹ ವಿಚಾರವನ್ನು ಹೇಳ್ತಾ ಇದ್ದೀರಿ ಮತ್ತು ಚುನಾವಣಾ ಆಯೋಗ ಆಡಳಿತಾರೂಢ ಬಿಜೆಪಿ ಪಕ್ಷದ ಜೊತೆಗೆ ಕೈ ಮಿಲಾಯಿಸಿದೆ ಅಥವಾ ಬಿಜೆಪಿ ಪಕ್ಷದ ಜೊತೆಗೆ ಈ ಒಂದು ನಾವು ಇದ್ದೀವಿ ಅಂತ ನೀವು ಹೇಳ್ತಾ ಇದ್ದೀರಿ. ನಮ್ಮದು ಒಂದು ಸ್ವತಂತ್ರವಾಗಿರುವಂತಹ ಆಯೋಗ, ನಮ್ಮ ಮೇಲೆ ಬಂದಿರುವಂತಹ ಈ ಆರೋಪವನ್ನು ನಾವು ಸಹಿಸಿಕೊಳ್ಳೋದಕ್ಕಾಗೋದಿಲ್ಲ. ನಿಮ್ಮ ಹತ್ರ ಯಾವ ದಾಖಲೆಗಳಿದೆ ಎಲ್ಲವನ್ನೂ ಕೂಡ ನೀವು ಪ್ರದರ್ಶನ ಮಾಡಿ ಅಥವಾ ನಮಗೆ ತಂದುಕೊಡಿ ಅಥವಾ ಸುಪ್ರೀಂ ಕೋರ್ಟ್ಗೆ ಆ ದಾಖಲೆಗಳನ್ನು ಒದಗಿಸಿ. ಸುಮ್ಮನೆ ಯಾವ ದಾಖಲೆಗಳು ಇಲ್ಲದೆ ನೀವು ಚುನಾವಣಾ ಆಯೋಗದ ಮೇಲೆ ಈ ರೀತಿ ಮಾಡ್ತಾ ಇರುವಂತಹ ಆರೋಪ ಸರಿಯಿಲ್ಲ. ಎಲ್ಲ ಚುನಾವಣೆಗಳು ಕೂಡ ಪಾರದರ್ಶಕವಾಗಿಯೇ ನಡೆದಿದೆ. ಎಷ್ಟರ ಮಟ್ಟಿಗೆ ಪಾರದರ್ಶಕವಾಗಿ ನಡೆಯಬೇಕೋ ಅಷ್ಟರ ಮಟ್ಟಿಗೆ ಅದು ಪಾರದರ್ಶಕವಾಗಿ ನಡೆದಿದೆ. ನಿಮ್ಮ ಆರೋಪ ಸುಳ್ಳು, ನಿಮ್ಮ ಆರೋಪ ಸುಳ್ಳು ಅಂತ ಸಾಬೀತುಪಡಿಸೋದಕ್ಕೆ ನಮ್ಮ ಹತ್ರ ಎಲ್ಲ ದಾಖಲೆಗಳೂ ಕೂಡ ಇವೆ. ನಿಮ್ಮ ಆರೋಪ ನಿಜವೇ ಆಗಿದ್ದಲ್ಲಿ ದಾಖಲೆಗಳನ್ನು ಕೊಡೋದಕ್ಕೆ ನೀವು ಯಾಕೆ ಹಿಂದೆ ಇಟ್ಟು ಹಾಕ್ತಾ ಇದ್ದೀರಿ? ಇದುವರೆಗೂ ಕೂಡ ಯಾವ ದಾಖಲೆಯನ್ನೂ ಕೂಡ ನೀವು ನಮಗೆ ಕೊಟ್ಟಿಲ್ಲ ಮತ್ತು ಲಿಖಿತವಾಗಿರುವಂತಹ ದೂರನ್ನೂ ಕೂಡ ನೀವು ನಮಗೆ ಕೊಟ್ಟಿಲ್ಲ. ನೀವು ದೂರನ್ನ ಕೊಡುವಾಗ ಪತ್ರದ ಮುಖಾಂತರ ನೀವು ದೂರನ್ನ ಕೊಡಬೇಕು. ಒಂದು ವೇಳೆ ಆರೋಪ ಸುಳ್ಳಾಗಿದ್ದರೆ ನಾನು ಶಿಕ್ಷೆ ಅನುಭವಿಸೋದಕ್ಕೆ ರೆಡಿ ಇದ್ದೇನೆ ಅನ್ನುವಂತಹ ಪತ್ರದ ಮೂಲಕ ನೀವು ದೂರನ್ನ ಕೊಡಬೇಕಿತ್ತು. ಆದರೆ ನೀವು ಯಾವ ದೂರನ್ನೂ ಕೊಟ್ಟಿಲ್ಲ. ಇದರಿಂದಲೇ ಗೊತ್ತಾಗತ್ತೆ ನೀವು ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದೀರಿ ಅಂತ ಈಗ ಚುನಾವಣೆ ಆಯೋಗ ನೇರವಾಗಿ Rahul Gandhi ಅವರಿಗೆ ಸವಾಲು ಹಾಕಿದೆ. ಇದೆಲ್ಲದರ ನಡುವೆ ಗೆಳೆಯರೆ, ಕರ್ನಾಟಕ ವಿಧಾನಸಭೆಯನ್ನೂ ಕೂಡ ವಿಸರ್ಜನೆ ಮಾಡುವ ಹಂತಕ್ಕೂ ಕೂಡ ಈ Vote Chori ಹಗರಣ ಏನಿದೆ ಅಥವಾ ಈ Vote Chori ಆರೋಪ ಏನಿದೆಯಲ್ಲ ಅದು ಬಂದರೂ ಕೂಡ ಬರಬಹುದು. ಯಾಕೆ ಅಂದರೆ ಈಗ ಕೇಂದ್ರದಲ್ಲಿ ಪ್ರತಿಪಕ್ಷವಾಗಿರುವಂಥ, ಅಂದರೆ ಕಾಂಗ್ರೆಸ್ಗೆ ಪ್ರತಿಪಕ್ಷವಾಗಿರುವಂತಹ ಬಿ ಜೆ ಪಿ ಮತ್ತು ಎನ್ ಡಿ ಎ ಮೈತ್ರಿಕೂಟ ಈಗ ನೇರವಾಗಿ Rahul Gandhi ಅವರ ಮೇಲೆ ಆ ವಾಗ್ದಾಳಿಯನ್ನು ಮಾಡ್ತಾ ಇದ್ದಾವೆ. ಏನು ವಾಗ್ದಾಳಿ ಅಂದರೆ, ನೀವು ಹೇಳ್ತಾ ಇದ್ದೀರಲ್ಲ ಚುನಾವಣೆಗಳು ಯಾವುದೂ ಕೂಡ ಪಾರದರ್ಶಕವಾಗಿ ನಡೆದಿಲ್ಲ ಅಂತ, ಹಾಗಾದರೆ ಕರ್ನಾಟಕ ವಿಧಾನಸಭೆಯನ್ನು ಕೂಡ ವಿಸರ್ಜನೆ ಮಾಡಿ. ನೀವು ಗೆದ್ದಲ್ಲೆಲ್ಲ ಚುನಾವಣೆ ಪಾರದರ್ಶಕವಾಗಿ ನಡೆದಿದೆ, ಆದರೆ ನೀವು ಸೋತ ಜಾಗದಲ್ಲಿ ಚುನಾವಣೆಯ ಅಕ್ರಮ ಆಗಿದೆ ಅನ್ನೋ ತರಹದಲ್ಲಿ ನಿಮ್ಮ ಆರೋಪ ಇದೆ. ನೀವು ಮಾಡ್ತಾ ಇರೋದು ಇದು ಸರಿಯೇ ಆಗಿದ್ದರೆ, ನಿಮ್ಮ ಆರೋಪ ಸರಿಯೇ ಆಗಿದ್ದರೆ ಕರ್ನಾಟಕ, ತೆಲಂಗಾಣ ಮತ್ತು ಹಿಮಾಚಲ ಪ್ರದೇಶದಲ್ಲಿ ಏನು ನಿಮ್ಮ ಸರ್ಕಾರ ಇದೆಯಲ್ಲ ಅದೆಲ್ಲವನ್ನೂ ಕೂಡ ನೀವು ವಿಸರ್ಜನೆ ಮಾಡಿ. ಹೇಗಾದರೂ ಈಗ ಕರ್ನಾಟಕದಲ್ಲಿ ಅಧಿವೇಶನ ನಡೀತಾ ಇದೆ, ನೀವು ಸದನದಲ್ಲಿಯೇ ನಾನು ಈ ಒಂದು ಚುನಾವಣಾ ಆಯೋಗ ಸರಿಯಾದ ರೀತಿಯಾಗಿ ಕೆಲಸ ಮಾಡಿಲ್ಲ ಅಂತ Siddaramaihನವರ ಕಡೆಯಿಂದ ಹೇಳಿಸಿ ನೀವು ಕರ್ನಾಟಕ ವಿಧಾನಸಭೆಯನ್ನು ವಿಸರ್ಜನೆ ಮಾಡಿಸಿ ಅಂತ ಈಗ ಪ್ರತಿಪಕ್ಷಗಳು ಪಟ್ಟು ಹಿಡಿದುಕೊಂಡು ನಿಂತಿವೆ. ಒಟ್ಟಾರೆಯಾಗಿ ಗೆಳೆಯರೆ, ಈ ಒಂದು ಓಟ್ ಚೋರಿ ವಿಚಾರ ಇದೆಯಲ್ಲ, ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಾ ಇದೆ. ಈ ವಿಚಾರದಲ್ಲಿ Rahul Gandhi ಯಾಕೆ ಇದುವರೆಗೂ ಯಾವುದೇ ದಾಖಲೆಗಳನ್ನು ಒದಗಿಸುತ್ತಿಲ್ಲ ಅನ್ನೋದು ಈಗ ಕಾಡ್ತಾ ಇರುವಂತಹ ಪ್ರಶ್ನೆ. ಅವರು ಪ್ರೆಸ್ ಮೀಟನ್ನು ಮಾಡಿದ್ರು, ಪ್ರೆಸ್ ಮೀಟ್ ಮಾಡಿ ಒಂದಷ್ಟು ದಾಖಲೆಗಳು ಎಲ್ಲವನ್ನೂ ಕೂಡ ಒದಗಿಸಿದ್ರು. ಆ ದಾಖಲೆಗಳನ್ನು ಒದಗಿಸಿದ ನಂತರ ರಾಜಣ್ಣ ಅವರು ಇಲ್ಲಿ ಒಂದು ಮಾತನ್ನ ಆಡ್ತಾರೆ. ಅಂದರೆ ತಾವು ಈ ಒಂದು ಅಕ್ರಮ ಆಗಿತ್ತಲ್ಲ, ಆ ವಿಚಾರದಲ್ಲಿ ನಮ್ಮ ಸರ್ಕಾರವೇ ಇತ್ತು, ಆಗ ನಮ್ಮ ಕೈಯಲ್ಲಿ ಕೊಟ್ಟಿದ್ರು. ಸೊ ನಾವು ಸರ್ಕಾರದಲ್ಲಿ ಇರಬೇಕಾದ್ರೆ ಈ ಥರ ಅಕ್ರಮ ನಡೆದಿದೆ ಅಂತ ಗೊತ್ತಾದಾಗ ನೋಡಿಕೊಳ್ಳಬೇಕಾಗಿದ್ದು ನಮ್ಮ ಜವಾಬ್ದಾರಿ, ಆಗಲೇ ನಾವು ಮಾತನಾಡಬೇಕಿತ್ತು. ಈಗ ಯಾಕೆ ಮಾತನಾಡಿ ಈಗ ಯಾಕೆ ನಾವು ಮಾತನಾಡ್ತಾ ಇದ್ದೀವಿ ಅನ್ನುವಂತಹ ವಿಚಾರವನ್ನು ರಾಜಣ್ಣ ಅವರು ಹೇಳಿದ್ರು. ರಾಜಣ್ಣ ಅವರು ಹೇಳಿದ ತಕ್ಷಣವೇ ರಾಜಣ್ಣ ಅವರನ್ನ ಮಂತ್ರಿ ಸ್ಥಾನದಿಂದ ವಜಾಗೊಳಿಸಿದ್ದಾರೆ. ಒಟ್ಟಾರೆ ಗೆಳೆಯರೆ, ಈ ಒಂದು ಈ ಒಂದು ಓಟ್ ಚೋರಿಯ ವಿಚಾರ ಇದೆಯಲ್ಲ, ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. Rahul Gandhi ಅವರಿಗೆ ಆಗಸ್ಟ್ ಇಪ್ಪತ್ತೈದರವರೆಗೂ ಕೂಡ ಸಮಯಾವಕಾಶವನ್ನು ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಸುಪ್ರೀಂ ಕೋರ್ಟ್ ಕೊಟ್ಟಿರುವಂತಹ ಸಮಯಾವಕಾಶದ ಒಳಗಡೆ ಇವರು ಯಾವ ದಾಖಲೆಯನ್ನು ಒದಗಿಸುತ್ತಾರೆ ಅನ್ನೋದು ಈಗ ದೊಡ್ಡ ಕುತೂಹಲಕ್ಕೆ ಕಾರಣ ಆಗಿದೆ. Rahul Gandhi ದಾಖಲೆಗಳನ್ನು ಒದಗಿಸ್ತಾರಾ ಅಥವಾ ಸುಮ್ಮನೆ ಈ ಹಿಂದೆ ಮಾಡಿದ್ರಲ್ಲ ಕೆಲವು ಆರೋಪಗಳು, ಯಾವುದೇ ಆಧಾರರಹಿತವಾದಂತಹ ಆರೋಪ, ಆ ರೀತಿಯಾಗಿ ಇದು ಕೂಡ ಆಗತ್ತೆ ಅಥವಾ ಇನ್ನೇನಾಗತ್ತೆ ಅನ್ನುವಂತಹ ಕುತೂಹಲ ಈಗ ಕಾಡ್ತಾ ಇದೆ. ನಿಮಗೇನು ಅನ್ಸುತ್ತೆ ಗೆಳೆಯರೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.